Hi friends, June ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಮಧ್ಯಾಹ್ನ ಒಂದು ಮೂವತ್ತೆಂಟು. Air India A I one seven one ವಿಮಾನ, ಅಂದರೆ Air India Boeing seven eight seven eight Dreamliner Boeing ವಿಮಾನ. ಈ ವಿಮಾನ ಅಹಮದಾಬಾದ್ ವಲ್ಲಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ತೆರಳುವ ವಿಮಾನ ಆಗಿದೆ. ಅಂದು ಸಮಯ ಸರಿಯಾಗಿ ಮಧ್ಯಾಹ್ನ ಒಂದು ಮೂವತ್ತೆಂಟು ಆಗಿದೆ. ವಿಮಾನ ಅಹಮದಾಬಾದ್ ಏರ್ಪೋರ್ಟ್ನಿಂದ ಟೇಕ್ ಆಫ್ ಆಗಿದ್ದೇ ಅಷ್ಟೇ, ಕೆಲವೇ ಸೆಕೆಂಡುಗಳಲ್ಲಿ ವಿಮಾನ ಸುಮಾರು ಆರುನೂರ ಐವತ್ತು ಅಡಿ ಎತ್ತರಕ್ಕೇರಿದೆ ಅಷ್ಟೇ. ಮೇಲಕ್ಕೇರಿ ಏರಲು ಸಾಧ್ಯವಾಗದೆ ಇದ್ದಕ್ಕಿದ್ದಂತೆ ಒಂದು ಎ ಜೆ ಮೆಡಿಕಲ್ ಕಾಲೇಜ್ನ ಒಂದು ಹಾಸ್ಟೆಲ್ ಬಿಲ್ಡಿಂಗ್ಗೆ ಬಡಿದಪ್ಪಳಿಸುತ್ತೆ. ವರದಿಯ ಪ್ರಕಾರ ಈ ವಿಮಾನದಲ್ಲಿ ಇನ್ನೂರ ನಲವತ್ತೆರಡರಿಂದ ಇನ್ನೂರ ನಲವತ್ನಾಲ್ಕು ಜನ ಇನ್ಕ್ಲೂಡಿಂಗ್ ಕ್ರೂ ಮೆಂಬರ್ಸ್ ಸೇರಿ ಇದ್ರು ಎಂದು ಮಾಹಿತಿ ಇದೆ. ಆದರೆ ಇವರು ಯಾರು ಕೂಡ ಬದುಕುಳಿಯೋದಿಲ್ಲ. ಇದರಲ್ಲಿ ಎರಡು ಪೈಲಟ್ಸ್ ಹಾಗೆ ಹತ್ತು ಕ್ಯಾಬಿನ್ ಕ್ರೂವರ್ಸ್ ಹಾಗೆ one sixty nine Indian citizens ಹಾಗೆ ಫಿಫ್ಟಿ ತ್ರೀ ಬ್ರಿಟಿಷ್ ಸಿಟಿಜನ್ಸ್ ಹಾಗೆ ಒನ್ ಪರ್ಸನ್ ಕೆನಡಿಯನ್ ಸಿಟಿಜನ್ ಹಾಗೆ seven people of Portuguese citizens ಇದ್ರು ಅಂತ ಹೇಳಲಾಗಿದೆ. ಆದರೆ ಇದುವರೆಗೆ ಎಷ್ಟು ಜನ ಸತ್ತು ಹೋಗಿದ್ದಾರೆ ಎಂದು ಸರಿಯಾಗಿ ಗೊತ್ತಿಲ್ಲ. ಬಟ್ ನ್ಯೂಸ್ ಚಾನೆಲ್ ವರದಿಯ ಪ್ರಕಾರ ನೂರಕ್ಕೂ ಹೆಚ್ಚು ಜನ ಸತ್ತು ಹೋಗಿದ್ದಾರೆ ಎನ್ನಲಾಗಿದೆ. ಇನ್ನು ಹಲವು ಮಾಧ್ಯಮಗಳು ಹಲವು ರೀತಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಇಲ್ಲಿ ಕೆಲವು ಮಾಧ್ಯಮಗಳ ಪ್ರಕಾರ ಎಲ್ಲ ಸತ್ತು ಹೋಗಿದ್ದು, ಜೊತೆಗೆ ಕಟ್ಟಡಕ್ಕೆ ಅಪ್ಪಳಿಸಿದಾಗ ಅಲ್ಲಿದ್ದ ಮೆಡಿಕಲ್ ಸ್ಟೂಡೆಂಟ್ಸ್ ಹದಿನೈದು ಜನ ಕೂಡ ಸತ್ತು ಹೋಗಿದ್ದಾರೆ ಎನ್ನಲಾಗಿದೆ. ಇಲ್ಲಿ ಫ್ಲೈಟ್ನಲ್ಲಿ ಇನ್ನೂರ ನಲವತ್ತೊಂದು ಜನ ಪ್ಯಾಸೆಂಜರ್ ಇದ್ರು. ಹಾಗೆ ಭೂಮಿ ಕೆಳಗೆ ಸುಮಾರು ಹದಿಮೂರು ಜನ ಮೃತಪಟ್ಟಿದ್ದಾರೆ. ಟೋಟಲ್ ಆಗಿ ಸೇರಿ ಇನ್ನೂರ ಅರವತ್ತೊಂಬತ್ತು ಜನ ಮೃತಪಟ್ಟಿದ್ದಾರೆ ಎಂಬ ಮಾಹಿತಿ ಇದೆ. ಹಾಗೆ ಇದರ ಬಗ್ಗೆ ಎಷ್ಟು ಜನ ಇದ್ರು, ಏನಾಯಿತು ಎಂಬುದರ ಬಗ್ಗೆ ನಿಖರವಾಗಿ ಮಾಹಿತಿ ತಿಳಿಯಬೇಕಾದ್ರೆ ಅದು ಆ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ಬ್ರಿಟಿಷ್ ಹಾಗೂ ಭಾರತದ ಪೌರತ್ವ ಹೊಂದಿದಂತಹ ವಿಶ್ವಾಸ್ ಕುಮಾರ್ ಎನ್ನುವ ವ್ಯಕ್ತಿ. ಈ ವ್ಯಕ್ತಿ ಈ ಪ್ರಯಾಣದಲ್ಲಿ ಅದೃಷ್ಟವಶಾತ್ ದುರಂತ ನಡೆದರೂ ಕೂಡ ಬದುಕುಳಿದಿದ್ದಾನೆ. ಆದ್ರೆ ಆ ವಿಮಾನ ಕ್ರ್ಯಾಶ್ ಆಗಿದ್ದು ನೋಡಿದರೆ ಅಲ್ಲಿ ಯಾರೊಬ್ಬರು ಕೂಡ ಬದುಕಿರಲು ಸಾಧ್ಯವೇ ಇಲ್ಲ ಎನ್ನುವಂತಿದೆ. ಆದ್ರೆ ಈತ ಮಾಡಿದ ಯಾವುದೋ ಒಂದು ಪುಣ್ಯ ಫಲದಿಂದ ಬದುಕುಳಿದಿದ್ದಾರೆ. ಈಗ ಈತನಿಗೆ ಗಾಯಗಳಾಗಿದ್ದು ಈತನನ್ನ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಈತ ಇನ್ನು ಬದುಕುಳಿದಿದ್ದು ಹೇಗೆ ಎಂದು ನೋಡಿದಾದ್ರೆ, ಈತ ವಿಮಾನದ ಎಮರ್ಜೆನ್ಸಿ ಎಕ್ಸಿಟ್ ಬಳಿ ಇರುವ ಲೆವೆನ್ ಎ ಸೀಟ್ನಲ್ಲಿ ಕುಳಿತಿರ್ತಾನೆ. ಹಾಗಾಗಿ ಈ ಅಪಘಾತ ಸಂಭವಿಸಿದಾಗ ಎಮರ್ಜೆನ್ಸಿ ಎಕ್ಸಿಟ್ ಓಪನ್ ಆಗಿದೆ. ಹಾಗಾಗಿ ಲೆವೆನ್ ಎ ಸೀಟ್ ಈ ಎಮರ್ಜೆನ್ಸಿ ಎಕ್ಸಿಟ್ ಪಕ್ಕದಲ್ಲೇ ಇದ್ದಿದ್ದರಿಂದ ಈತ ಬದುಕುಳಿದಿದ್ದಾನೆ ಎನ್ನಲಾಗಿದೆ. ಇನ್ನು ವಿಶ್ವಾಸ್ ಕುಮಾರ್ ನಲವತ್ತು ವರ್ಷದವನಾಗಿದ್ದು ಭಾರತದಲ್ಲಿ ತನ್ನ ಕುಟುಂಬವನ್ನ ಭೇಟಿ ಮಾಡಲು ಬಂದಿರ್ತಾನೆ. ನಂತರ ತನ್ನ ಸಹೋದರನ ಜೊತೆ ಯುಕೆಗೆ air india ವಿಮಾನದಲ್ಲಿ ಪ್ರಯಾಣಿಸುತ್ತಾ ಇರ್ತಾನೆ. ಆಗ ಆ ವಿಮಾನದಲ್ಲಿ ಈ ದುರಂತ ನಡೆದಿದೆ. ಇನ್ನ ಇವನೊಬ್ಬ ಬದುಕುಳಿದಿದ್ದು ಈ ಘಟನೆ ಹೇಗಾಯಿತು ಎಂದು ಕೇಳಿದಾಗ ವಿಶ್ವಾಸ್ ಈ ರೀತಿ ಉತ್ತರಿಸಿದ್ದಾರೆ. ನಾನು ಎದ್ದಾಗ ನನ್ನ ಸುತ್ತಲೂ ಶವಗಳು ಇದ್ದವು.
ನಾನು ಭಯಭೀತನಾಗಿದ್ದೆ. ನಾನು ಎದ್ದು ಕಣ್ಣನ್ನು ಸವರಿಕೊಂಡು ಸುತ್ತಲೂ ನೋಡಿದಾಗ ನನ್ನ ಸುತ್ತಲೂ ವಿಮಾನದ ಚೂರುಗಳು ತುಂಡು ತುಂಡಾಗಿ ಬಿದ್ದಿದ್ದವು. ಹಾಗೆ ಸುಟ್ಟು ಕರಕಲಾದ ಶವಗಳು ಹಾಗೆ ನನ್ನ ಕಣ್ಣೆದುರು ಬಿದ್ದಿದ್ದವು. ಹಾಗೆ ಯಾರೋ ನನ್ನನ್ನು ಹಿಡಿದು ಆಂಬುಲೆನ್ಸ್ನಲ್ಲಿ ಹಾಕಿದ ಹಾಗೆ ಅನುಭವ ಆಯಿತು. ಹಾಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆದರೆ ಅಲ್ಲಿ ಏನಾಗಿತ್ತು, ಏನು ಸಂಭವಿಸಿತು ಎಂಬುದು ನನಗೆ ನಿಖರವಾಗಿ ಗೊತ್ತಿಲ್ಲ ಎಂದು ಹೇಳಿದ್ದಾರೆ ವಿಶ್ವಾಸ್. ಇನ್ನು ಈ ವಿಮಾನದ ಪೈಲಟ್ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್ ಇವರ ಬಗ್ಗೆ ನೋಡೋದಾದ್ರೆ ಇವರಿಗೆ ಎಂಟು ಸಾವಿರದ ಇನ್ನೂರು ಗಂಟೆಗಳ ವಿಮಾನ ಹಾರಿಸಿದ ಅನುಭವವಿದೆ. ಇನ್ನು ಕೋ ಪೈಲಟ್ ಅಂದರೆ ಫಸ್ಟ್ ಆಫೀಸರ್ ಕ್ಲೈವ್ ಕುಂದರ್ ಇವರಿಗೆ ಸಾವಿರದ ನೂರು ಗಂಟೆಗಳ ವಿಮಾನ ಹಾರಿಸಿದ ಅನುಭವ ಇದೆ. ಇನ್ನು ಈ ವಿಮಾನ ಈ ರೀತಿ ಅಪಘಾತದಲ್ಲಿ ಅಥವಾ ಈ ರೀತಿ ಅಪಘಾತ ಸಂಭವಿಸಲು ಕಾರಣವೇನು ಎಂಬುದನ್ನು ನೋಡೋದಾದ್ರೆ ನಾನಾ ಕಾರಣಗಳು ಕಂಡು ಬಂದಿವೆ. ಇದರಲ್ಲಿ ಮೊದಲನೇ ಕಾರಣ ನೋಡೋದಾದ್ರೆ ಈ ವಿಮಾನದಲ್ಲಿ ಕಾನ್ಫಿಗರೇಷನ್ ಕಾರಣದಿಂದ ಅಥವಾ ಕೊರತೆಯಿಂದ ಈ ರೀತಿ ಆಗಿದೆ ಅಂತ ಹೇಳಲಾಗಿದೆ. ಅಂದ್ರೆ take off, flap status, thrust level ಈ ರೀತಿ ಸಮಸ್ಯೆಗಳು ಉಂಟಾಗಿ ಇವುಗಳ ಚೆಕ್ ಮಾಡದಿದ್ರು ಕೂಡ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಲಾಗಿದೆ. ಹಾಗೆ ಟೆಂಪರೇಚರ್ ಕೂಡ ಫೋರ್ಟಿ ತ್ರೀ ಡಿಗ್ರಿ ಸೆಲ್ಸಿಯಸ್ ಇದ್ದರಿಂದ ಇದು ಕೂಡ ಎಫೆಕ್ಟ್ ಆಗುತ್ತೆ ಅಂತ ಹೇಳಲಾಗಿದೆ. ಅಂದ್ರೆ ಥ್ರಸ್ಟ್ ಉತ್ಪಾದನೆ ಶಕ್ತಿ ಕೊರತೆಯಿಂದ ಎಂಜಿನ್ ಎಫಿಷಿಯನ್ಸಿ ಕುಗ್ಗುತ್ತದೆ. ಇದರಿಂದ ವಿಮಾನ ಮೇಲಕ್ಕೇರಲು ಏನಾಗುತ್ತೆ ಸಾಧ್ಯವಾಗದೆ ಕೆಳಕ್ಕೆ ಅಪ್ಪಳಿಸಿದೆ ಎನ್ನಲಾಗಿದೆ. ಇನ್ನು ಇದ್ಯಾವುದು ಅಲ್ಲದಿದ್ರೂ ಕೂಡ ವಿಮಾನದ ಲ್ಯಾಂಡಿಂಗ್ ಗೇರ್ ಇದನ್ನ ಕ್ಲೋಸ್ ಮಾಡದಿದ್ರೆ ಇದು ಡೌನ್ ಇರೋ ಕಾರಣ ಈ ರೀತಿ ಸಮಸ್ಯೆಗೆ ಕಾರಣವಾಗಿದೆ ಎನ್ನಲಾಗಿದೆ. ಹಾಗೂ ಎಂಜಿನ್ ಫೇಲ್ಯೂರ್ ಅಂದ್ರೆ ಬರ್ಡ್ ಸ್ಟ್ರೈಕ್, ಮೇಲಕ್ಕೆ ಹಾರುವ ಸಮಯದಲ್ಲಿ ವಿಮಾನದ ವಿಂಗ್ಸ್ ರೆಕ್ಕೆಗೆ ಯಾವುದೋ ಒಂದು ಹಕ್ಕಿ ಅಥವಾ ಬರ್ಡ್ ಅದಕ್ಕೆ ಅಪ್ಪಳಿಸಿದೆ. ಎಂಜಿನ್ ಒಳಗೆ ಆ ಸಮಯದಲ್ಲಿ ಸಮಸ್ಯೆ ಉಂಟಾಗಿ ಇದರಿಂದ ವಿಮಾನದ ಎಂಜಿನ್ ಫೇಲ್ ಆಗಿ ಕೆಳಕ್ಕೆ ಬಿದ್ದಿದೆ ಎನ್ನಲಾಗಿದೆ. ಈ ವಿಮಾನ ಸರಿಯಾಗಿ ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಒಂದು ಮೂವತ್ತೆಂಟಕ್ಕೆ ಹಾರಾಟ ನಡೆಸಿ ಸುಮಾರು ಆರ್ನೂರರಿಂದ ಆರ್ನೂರ ನಲವತ್ತೈದು ಅಡಿಗಳಷ್ಟೇ ಅಷ್ಟೇ ಎತ್ತರದಿಂದ ಎ ಜೆ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳಿದ್ದ ಹಾಸ್ಟೆಲ್ಗೆ ಬಡಿದಪ್ಪಳಿಸಿದೆ. ಇದರಿಂದ ವಿಮಾನದ ಒಳಗಿದ್ದ ಇನ್ನೂರ ನಲವತ್ತೊಂದು ಮಂದಿ ಅಲ್ಲದೆ ಅಲ್ಲಿದ್ದ ಇಪ್ಪತ್ತೆಂಟು ಮಂದಿ ಕೂಡ ಸಾವನ್ನಪ್ಪಿದ್ದಾರೆ. ಸಾವನ್ನಪ್ಪಿದ ಪ್ರತಿಯೊಬ್ಬರ ಕುಟುಂಬಕ್ಕೆ ಈಗ ಟಾಟಾ ಗ್ರೂಪ್ ಈಗ ತಲಾ ಒಂದು ಕೋಟಿ ಪರಿಹಾರವನ್ನು ಘೋಷಿಸಿದೆ. ಇಲ್ಲಿ ಪರಿಹಾರಕ್ಕಿಂತ ಇಷ್ಟು ಟೆಕ್ನಾಲಜಿ ಮುಂದುವರೆದಿದ್ರು ಕೂಡ ಈ ವಿಮಾನದಲ್ಲಿ ಹಾರಾಟ ನಡೆಸುವುದಕ್ಕಿಂತ ಮುಂಚೆ ಏನು ಸಮಸ್ಯೆ ಆಗಿದೆ ಎಂಬುದನ್ನು ಕಂಡುಹಿಡಿಯಲು ಈ ಟೆಕ್ನಾಲಜಿ ಹಿಂದೆ ಉಳಿದಿದೆ ಎನ್ನಲಾಗಿದೆ. ಕೇವಲ Air India A I one seven one ಮಾತ್ರವಲ್ಲ, ಇಂಥ ಅದೆಷ್ಟೋ ವಿಮಾನಗಳು ಮಾಹಿತಿಗಳು ಸಿಗದಂತೆ, ಒಂದು ತುಣುಕು ಸಿಗದಂತೆ ಕಣ್ಮರೆಯಾಗಿದೆ. ಅದರಲ್ಲಿ ಇದ್ದ ಅದೆಷ್ಟೋ ಕನಸುಗಳು ಇವತ್ತು ಸುಟ್ಟು ಕರಕಲಾಗಿ ಹೋಗಿವೆ. ಅದಕ್ಕೆ ಹೇಳೋದು, ಗಳಿಸಿದ ಹಣ ಚಿರವಲ್ಲ, ಏರಿದ ಅಧಿಕಾರ ಸ್ಥಿರವಲ್ಲ, ಪಡೆದ ಅಂತಸ್ತು ಐಶ್ವರ್ಯ ಶಾಶ್ವತವಲ್ಲ. ಬದುಕಿದಷ್ಟು ದಿನ ಪ್ರತಿ ಕ್ಷಣವೂ ಸಂತಸ ಸಂಭ್ರಮದಿಂದ ಜೀವಿಸಿ. ಪ್ರತಿಯೊಬ್ಬರೂ ಅರ್ಹರನ್ನ ಗೌರವಿಸಿ, ಪ್ರೀತಿಸಿ, ಸಾಧ್ಯವಾದರೆ ವಂಚಿತರ ಕಣ್ಣೊರೆಸಿ. ಇವತ್ತು ನಮ್ಮೊಟ್ಟಿಗೆ ಇದ್ದವರು ನಾಳೆ ಇರ್ತಾರೆ ಅಥವಾ ನಾವು ಅವರೊಟ್ಟಿಗೆ ಇರ್ತೇವೆ ಎನ್ನುವುದೇ ಗ್ಯಾರಂಟಿ ಇಲ್ಲ.
ಈ ಜೀವನ ಇವತ್ತೇ, ಈ ಕ್ಷಣ, ಇದೇ ಕೊನೆ ಎನ್ನುವಷ್ಟು ಪ್ರತಿ ದಿನವನ್ನ, ಪ್ರತಿ ಕ್ಷಣವನ್ನ ಅನುಭವಿಸಿ. ಯಾಕಂದ್ರೆ ನಾವು ಖರೀದಿಸಿದ ವಸ್ತುಗಳು, ನಮ್ಮ ತಾತ ಮುತ್ತಾತ ಖರೀದಿಸಿದ ವಸ್ತುಗಳು ನಮ್ಮೊಟ್ಟಿಗೆ ಇದೆ, ಆದರೆ ಅವರ ದೇಹ ಇಲ್ಲ. ಅಂದ್ರೆ ನಮ್ಮ ದೇಹಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಮೈಂಡ್ it, ಇದು ನೆನಪಿರಲಿ. ಓಕೆ ಸ್ನೇಹಿತರೆ, ಏರ್ ಇಂಡಿಯಾ ಒನ್ ಸೆವೆನ್ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಜೊತೆ ನಮ್ಮ ಚಾನಲ್ಗೆ ನೀವಿನ್ನೂ ಕೂಡ ಹೊಸಬರಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ವಿಡಿಯೋಸ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.